Praise the Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಭಯ, FEAR ಅಂತ ಹೇಳಿದ್ರೆ ಏನು ಅಂತೇಳಿ ನಾವು ದೇವರ ವಾಕ್ಯದ ಆಧಾರದಲ್ಲಿ ನಾವು ಅಭ್ಯಾಸ ಮಾಡೋಣ. ಪ್ರಿಯ ಸಹೋದರ ಸಹೋದರಿಯರೇ, ಇದಕ್ಕಿಂತ ಮುಂಚೆ ನಾವು ಈ ಹಿಂದೆ ಹೇಳಿದಂಥ ಎಲ್ಲ ಸಂದೇಶಗಳನ್ನು, ಅದರ ಲಿಂಕ್ಗಳನ್ನು ನಾವು ಕಾಪಿ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇವೆ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಬರುವಂಥ ಸಂದೇಶಗಳ ಅಪ್ಡೇಟ್ಗಳು ನಿಮಗೆ ದೊರೆಯುವಂಥದ್ದಾಗಿದೆ. ನಾವು ಅನೇಕ ಸಂದೇಶಗಳನ್ನು ಹಿಂದೆ ಆಗಲೇ ಹೇಳಿದ್ದೇವೆ. ಯಾಕೆ ನಿಮ್ಮ ಪ್ರಾರ್ಥನೆಗಿನ್ನೂ ಉತ್ತರ ಸಿಗ್ತಿಲ್ಲ, ಯಾವ ರೀತಿಯಾಗಿ ನಾವು ನಂಬಿಗಸ್ತರಾಗಿರುವಂಥದ್ದು, ಯಾವ ರೀತಿಯಾಗಿ ಕಾಂಪ್ರಮೈಸ್ ಆಗದಲೇ ಬದುಕುವಂಥದ್ದು, ಯಾವ ರೀತಿಯಾಗಿ ದೇವರ ನಂಬಿಗಸ್ತನಾಗಿದ್ದಾನೆ, ಸ್ನೇಹಿತರನ್ನು ಕುರಿತು, ತಾಯಂದಿರನ್ನು ಕುರಿತು, ಮತ್ತು ಹಣವನ್ನು ಕುರಿತು ಯಾವ ರೀತಿಯಾಗಿ ನಾವು ಫಲಭರಿತರಾಗುವಂಥದ್ದು, ಯಾವ ರೀತಿಯಾಗಿ ನಾವು ಕ್ರಿಸ್ತನಿಗೆ ಸಾಕ್ಷಿಗಳಾಗಿರುವಂಥದ್ದು, ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ನಾವೀಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಅದರ ಲಿಂಕ್ಗಳನ್ನು ಸಹ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನೀವು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೇರವಾಗಿ ಸಂದೇಶಗಳನ್ನು ಕೇಳಬಹುದಾಗಿದೆ. ನಾವು ಈ ಸಂದೇಶವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಾನು ಒಂದು ಕಥೆಯನ್ನು ಹೇಳ್ತೇನೆ. ಕಥೆಯ ಮುಖಾಂತರವಾಗಿ ನಾನೊಂದು ಸಂದೇಶವನ್ನು ಪ್ರಾರಂಭಿಸ್ತೇನೆ. ಒಬ್ಬ ಧೈರ್ಯವಂತನಾದಂಥ ಒಬ್ಬ ಯುವಕನಿದ್ದ. ಅವನು ಒಂದು ದಿವಸ ತನ್ನ ಸ್ನೇಹಿತರೊಂದಿಗೆ ಒಂದು ಚಾಲೆಂಜ್ ಚಾಲೆಂಜ್ ಮಾಡ್ತಾನೆ. ನಾನು ಮಧ್ಯರಾತ್ರಿ ಒಂದು ಗಂಟೆಗೆ ಸ್ಮಶಾನಕ್ಕೆ ಹೋಗಿ ಅಲ್ಲಿ ಒಂದು ಸಮಾಧಿ ಮೇಲೆ ಒಂದು ಮೊಳೆ ಹೊಡೆದು ನಾನು ಹಿಂದಿರುಗಿ ಬರ್ತೇನೆ ಅಂಥೇಳಿ ಅವನು ಒಂದು ಚಾಲೆಂಜ್ ಮಾಡ್ತಾನೆ. ಚಾಲೆಂಜ್ ಕಟ್ತಾನೆ ಸ್ನೇಹಿತರ ಹತ್ರ. ಸ್ನೇಹಿತರು ಓಕೆ ಆಯಿತು, ಆ ರೀತಿಯಾಗಿ ನೀನು ಬಂತು ಅಂತ ಹೇಳಿದ್ರೆ ಇಷ್ಟು ಪಂದ್ಯ ಅಂಥೇಳಿ ಇಷ್ಟು ಹಣ ಬಂತಂದರೆ ಪಂದ್ಯ ಕಟ್ತಾರೆ. ಇವನು ಧೈರ್ಯವಂತನಾಗಿದ್ದ, ಚಾಲೆಂಜ್ ಮಾಡಿದಂಥ ವ್ಯಕ್ತಿ. ಅವನು ಮಧ್ಯರಾತ್ರಿ ಒಂದು ಗಂಟೆಗೆ ಒಬ್ಬನೇ ಸ್ಮಶಾನಕ್ಕೆ ಹೋಗ್ತಾನೆ. ಅಲ್ಲಿ ಸಮಾಧಿ ಹತ್ರ ಹೋಗಿ ಒಂದು ಮೊಳೆಯನ್ನು ಹೊಡಿತಾನೆ. ಹೊಡೆದುಬಿಟ್ಟು ಅವನು ಹಿಂದೆ ತಿರುಗ್ತಾನೆ. ಹಿಂದೆ ತಿರುಗಿದಾಗ ಯಾರೋ ಅವನನ್ನು ಎಳ್ದಂಗಾಗುತ್ತೆ, ಯಾರೋ ಅವನನ್ನು ಎಳ್ದಾಗುತ್ತೆ. ಆ ರೀತಿ ಎಳ್ದಾಗ ಅನ್ನಿಸ್ದಾಗ ಅವನಿಗೆ ಸಡನ್ನಾಗಿ ಭಯ ಶುರುವಾಗುವಂಥದ್ದಾಗಿದೆ, ಹೆದರಿಕೆ ಶುರುವಾಗುವಂಥದ್ದಾಗಿದೆ. ಅವನು ಸಡನ್ನಾಗಿ ತುಂಬ ಭಯವುಳ್ಳವನಾಗ್ತಾನೆ. ಭಯವುಳ್ಳವನಾಗಿ ಅವನೇನಾಗ್ತಾನೆ ಅಂತ ಹೇಳಿದ್ರೆ, ಆ ಭಯದಿಂದ ಅವನು ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅವನು ಆ ಸ್ಥಳದಲ್ಲೇ ಅವನು ಸತ್ತು ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ, ಅನೇಕ ಗಂಟೆಗಳ ನಂತರ ಏನು ಮಾಡ್ತಾರೆ ಅಂತೇಳಿ ಆ ಸ್ನೇಹಿತರು ಏನು ಮಾಡ್ತಾರೆ, ಹುಡ್ಕೊಬಂದು ನೋಡ್ತಾರೆ. ನೋಡಿದ್ರೆ ಆ ವ್ಯಕ್ತಿ, ಆ ಯುವಕ ಅಲ್ಲಿ ಸಮಾಧಿ ಪಕ್ಕದಲ್ಲಿ ಸತ್ತು ಬಿದ್ದಿರೋದನ್ನು ನೋಡ್ತಾರೆ ನೋಡ್ತಾರೆ. ಇವರು ಏನಕ್ಕೆ ಇವನು ಸತ್ತು ಬಿದ್ದಿದ್ದಾನೆ ಅಂತೇಳಿ ನೋಡುವಾಗ, ಅವನು ಮಧ್ಯರಾತ್ರಿ ಹಾಕ್ಕೊಂಡು ಬಂದಿದ್ದಂಥ ಅವನೇನು ಶಾಲು ಹಾಕ್ಕೊಂಡು ಬಂದಿರ್ತಾನೆ. ಶಾಲು ಹಾಕ್ಕೊಂಡು ಬಂದಾಗ ಅವನು ಅವಸರದಲ್ಲಿ ಆ ಸಮಾಧಿಗೆ ಮೊಳೆ ಹೊಡಿಬೇಕಾದ್ರೆ ಆ ಶಾಲಿನ ಒಂದು ಕೊನೆ ಏನು ಅಂಚು ಅದಕ್ಕೆ ಸಿಗಿ ಹಾಕ್ಕೊಂಡಿರುತ್ತೆ. ಅವನೇನು ಮಾಡ್ತಾನೆ, ಸಡನ್ನಾಗಿ ಅವನು ಎದ್ದಿ ಹೊರಗಡೆ ಹೋಗ್ಬೇಕಾದ್ರೆ, ಎದ್ದಿ ಆಚೆ ಬರಬೇಕಾದ್ರೆ ಅದು ಆ ಮೊಳೆ ಅದು ಕಂಡ್ಕೊಂಡಿರೋದ್ರಿಂದ ಅದು ಎಳೆಯುತ್ತೆ. ಎಳೆದಾಗ ಇವನು ಅಟ್ಲೀಸ್ಟ್ ಒಂದು ಕ್ಷಣ, ಒಂದು ಸೆಕೆಂಡ್ ತಿರುಗಿ ನೋಡ್ಬೋದಾಗಿತ್ತು. ಆದರೆ ಸಡನ್ನಾಗಿ ಅವನು ಭಯಪಡ್ತಾನೆ. ಭಯಪಟ್ಟಿದ್ರಿಂದ ಅವನು ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಅವನು ಸಾಯ್ತಾನೆ. ಈ ಕತೆ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ಕ್ಷಣ ಆತನು ಭಯ ಪಡಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ, ಇಲ್ಲ ಒಂದು ಕ್ಷಣದಲ್ಲಿ ಆತನು ಏನು ಕಾರಣ ಅಂತೇಳಿ ಅವನು ಹಿಂದಿರುಗಿ ನೋಡಿರೋದಾದರೆ ಈ ರೀತಿಯಾಗಿ ಒಂದು ಅನಾಹುತ ಅವನಿಗೆ ಖಂಡಿತವಾಗಿ ಸಂಭವಿಸ್ತಿರಲಿಲ್ಲ. ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಭಯ ಅನ್ನೋದು ಸಹ ಇದೇ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಸಹ ಈ ಭಯ ಅನ್ನೋದೇನಾಗುತ್ತೆ ಅಂತ ಹೇಳಿದ್ರೆ ಅವರ ಜೀವಿತದಲ್ಲಿ ಬಹಳ ದುಷ್ಪರಿಣಾಮಗಳನ್ನು ಉಂಟು ಮಾಡುವಂಥದ್ದಾಗಿದೆ. ಹಾಗಾಗಿ ಇದನ್ನು ಕುರಿತು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಭಯ ಅಂತ ಹೇಳಿದ್ರೆ ಏನು? ಭಯ ಅಂತ ಹೇಳಬೇಕಾದ್ರೆ ಇದು ಸೈತಾನನ ಒಂದು ಕ್ರೂರವಾದಂಥ ಆಯುಧ ಆಗಿರುವಂಥದ್ದಾಗಿದೆ. ಭಯ ಏನು ಮಾಡುತ್ತೆ ಅಂತ ಹೇಳಿದ್ರೆ ಇದು ಮನಸ್ಸಿಗೆ ಸೋಲನ್ನು ಉಂಟು ಮಾಡುವಂಥದ್ದಾಗಿದೆ. ಮನಸ್ಸಿಗೆ ಸೋಲನ್ನು ಉಂಟು ಮಾಡುವಂಥದ್ದಾಗಿದೆ. ಮನಸ್ಸನ್ನು ಸೋಲಿಸ್ಬಿಡುತ್ತೆ ಅಂತ ಹೇಳಿದ್ರ ಅರ್ಥ. ಭಯ ಅಂತ ಬರ್ ಭಯ ಅಂತ ಭಯ ಆಗ್ಬೇಕಾದ್ರೆ ಇದು ಭಯ ಅಂತೇಳಿ ಒಂದೇ ಇರೋದಿಲ್ಲ. ಭಯ ಬರಬೇಕಾದ್ರೆ ತನ್ನೊಂದಿಗೆ ಏನ ಏನೆಂದು ಏನೆಲ್ಲ ಕರ್ಕೊಂಡ್ಬರುತ್ತೆ ಅಂತ ನೋಡುವಾಗ ಅದು ಚಿಂತೆಯನ್ನು ಕರ್ಕೊಂಡು ಬರುತ್ತೆ, ಕಳವಳ ಅನ್ನೋದನ್ನು ಕರ್ ಕರ್ಕೊಂಡು ಬರುತ್ತೆ, ಅಂಜಿಕೆ, ದುಗುಡ, ಈ ರೀತಿಯಾಗಿ ಎಲ್ಲ ಒಟ್ಟೊಟ್ಟಿಗೆ ಏನಾಗುತ್ತೆ ಅದ್ರ ಜೊತೆ ಬಂದ್ಬಿಡುತ್ತೆ. ಕೆಲವರು ಭಯದಿಂದಲೇ ಏನಾಗುತ್ತೆ, ಕೆಲವರಿಗೆ ಕಾಯಿಲೆ ಸಹ ಬರೋದನ್ನು ನೋಡ್ತೇವೆ. ಭಯ ಕೆಲವರಿಗೆ ಕಾಯಿಲೆ ಸಹ ತಗೊಂಡು ಬರುತ್ತೆ. ಮತ್ತು ಮನಸ್ಸಿನ ಏನು ಸ್ವಾಸ್ಥತೆಯನ್ನು ಅದು ಹಾಳು ಮಾಡುವಂಥದ್ದಾಗಿದೆ. ಮನಸ್ಸಿನ ದೃಢತೆಯನ್ನು ಅದು ಕೆಡಿಸುವಂಥದ್ದಾಗಿದೆ. ಮತ್ತು ಕೆಲವರಿಗೆ ಭಯದಿಂದ ಏನಾಗ್ತಾರೆ ಅಂತ ಹೇಳಿದ್ರೆ ಮನೋವ್ಯಾಧಿಗೆ ಗುರಿಯಾಗ್ತಾರೆ. ಮನೋವ್ಯಾಧಿ ಮನೋವ್ಯಾಧಿಯನ್ನು ಮನೋವ್ಯಾಧಿಗೆ ಒಳಪಡ್ತಾರೆ.
ನೋಡಿ, ಚಿಕ್ಕ ವಯಸ್ಸಿಂದಲೂ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮನ ಜ ಮಕ್ಕಳುಗಳಿಗೆ ಅವರ ಮನಸ್ಸಿನಲ್ಲಿ ಈ ಭಯವನ್ನು ಬಿತ್ತದನ್ನು ನೋಡುತ್ತೇವೆ. ಅನೇಕ ಮನೆಗಳಲ್ಲಿ ಅನೇಕರು ಹೇಳೋದನ್ನು ನೋಡ್ತಾರೆ ನೋಡ್ತೇವೆ. ಮಲ್ಕೋ ಬೇಗ, ಇಲ್ಲ ಊಟ ಮಾಡು, ಗೊಗ್ಗಯ್ಯ ಬಂದ್ಬಿಡ್ತಾನೆ, ಎತ್ಕೊಂಡು ಹೋಗ್ತಾನೆ ಅಂತೇಳಿ ಮಕ್ಕಳುಗಳಿಗೆ ಸಣ್ಣ ವಯಸ್ಸಲ್ಲೇ ಆತ ಆ ಮಕ್ಕಳುಗಳ ಮನಸ್ಸಿನಲ್ಲಿ ಭಯ ಅನ್ನೋದನ್ನು ಬಿತ್ತದನ್ನು ನೋಡ್ತೇವೆ. ನೋಡ್ರಿ, ಈ ರೀತಿಯಾಗಿ ಆ ಭಯ ಬಿತ್ತದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಆ ಸಣ್ಣ ವಯಸ್ಸಿಂದಲೇ ಆ ಭಯ ಭಯದೊಂದಿಗೆ ಭಯ ಅವರೊಂದಿಗೆ ಬೆಳ್ಕೊಂಡು ಬರೋದನ್ನು ನೋಡ್ತೇವೆ. ಅಂದರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮಕ್ಕಳುಗಳಿಗೆ ಕತ್ತಲೆ ಕತ್ತಲೆ ಅಂತ ಹೇಳಿದ್ರೆ ಭಯ, ಯಾಕಂದರೆ ಗೊಗ್ಗಯ್ಯ ಬಂದು ಹೇಳ್ಕೊಂಡು ಹೋಗ್ತಾನೆ ಅಂತೇಳಿ ಅವ್ರು ಹೇಳಿರ್ತಾರಲ್ಲ, ಅದಕ್ಕೆ ಅವ್ರಿಗೇನಾಗುತ್ತೆ ಅಂತ ಹೇಳಿದ್ರೆ ಕತ್ತಲೆ ಅಂತ ಹೇಳಿದ್ರೆ ಭಯ, ಒಂಟಿಯಾಗಿರೋದಕ್ಕೆ ಭಯ ಪಡ್ತಾರೆ, ಒಂಟಿಯಾಗಿರೋದಕ್ಕೆ ಭಯ ಪಡ್ತಾರೆ. ನೋಡಿ, ಇನ್ನು ಕೆಲವರು ಏನು ಅಂತ ಹೇಳಿದ್ರೆ ಈ ಯವನ ಕಾಲದಲ್ಲಿ ಬರಬೇಕಾದ್ರೆ ಯವನಸ್ಥರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೂ ಸಹ ಇಲ್ಲದೇ ಇರುವಂಥ ಭಯಗಳು ಆವರಿಸ್ಕೊಳ್ಳುವಂಥದ್ದಾಗಿದೆ. ಅವರು ತಮ್ಮ ಭವಿಷ್ಯತ್ತನ್ನು ಕುರಿತು ಅವರು ಭಯಪಡುವಂಥವರಾಗಿದ್ದಾರೆ. ಮತ್ತು ನಾನೇನು ಓದಿದರೆ ಏನಾಗುತ್ತೆ, ಅದಕ್ಕೆ ಏನು ಆ ಆ ಇಷ್ಟು ವರ್ಷಗಳಾದ ನಂತರ ಅದು ಯಾವ ಹಂತದಲ್ಲಿರುವಂಥದ್ದಾಗಿದೆ ಅಂದರೆ ಅದು ಸ್ಕೋಪ್ ಇರುತ್ತಾ ಇಲ್ವಾ ಅಂತೇಳಿ ಆ ರೀತಿಯಾಗಿ ಅವರು ಭಯಪಡುವಂಥವ್ರಿದ್ದಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ವಯಸ್ಸಾಗಿರುವಂಥ ವೃದ್ಧರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಏಜ್ ಆಗ್ತಾ ಆಗ್ತಾ ಅವ್ರ ಭಯ ಶುರುವಾಗುತ್ತೆ, ಏನೋ ಇಲ್ಲದೇ ಇರೋ ಕಾಯಿಲೆಗಳೆಲ್ಲ ಬಂದ್ಬಿಡುತ್ತಾ, ಇಲ್ಲ ಅಂತೇಳಿ ನಾವು ಬೇರೆಯವ್ರಿಗೆ ಏನಾದ್ರು ಭಾರ ಆಗ್ತೀವಾ, ಇಲ್ಲ ಅಂತೇಳಿದ್ರೆ ಏನಾಗ್ಬೋದು ಅಂತೇಳಿ ಅವರ ಆಲೋಚನೆಯಲ್ಲಿ ಅವರು ಭಯವನ್ನು ತಂದುಕೊಂಡು ಅವರು ಭಯಪಡೋದನ್ನು ನೋಡ್ತೇವೆ. ಇನ್ನು ಕೆಲವರು ಇನ್ನು ಪೊಲಿಟಿಷಿಯನ್ಸ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಎಲೆಕ್ಷನ್ ಟೈಮ್ಗಳು ಬಂದಾಗ ಅವ್ರುಗಳಿಗೆ ಎಲೆಕ್ಷನ್ ನಿಂತವ್ರಿಗೆ ಸೋಲ್ತೀವಾ ಇಲ್ಲ ಗೆಲ್ತೀವಾ, ಆ ರೀತಿಯಾಗಿ ಭಯ ಅನ್ನೋದು ಸಹ ಇರುವಂಥದ್ದಾಗಿದೆ. ಇನ್ನು ಕೆಲವರು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ, ಕೆಲಸ ಮಾಡುವಂಥ ಆಫೀಸ್ಗಳಲ್ಲಿ, ಕೆಲಸ ಮಾಡುವಂಥ ಕಾರ್ಖಾನೆಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಇರ್ಬೋದು, ಯಾವುದೇ ಸ್ಥಳಗಳಾದರೂ ಸರಿ ಅವರು ತಮ್ಮ ಅಧಿಕಾರಿಗಳಿಗೆ ಭಯಪಡೋದನ್ನು ನೋಡ್ತೇವೆ. ತಮ್ಮ ಮೇಲಧಿಕಾರಿಗಳು ಬೈತಾರ, ಮೇಲಧಿಕಾರಿಗಳು ಯಾವ ರೀತಿಯಾಗಿ ಬಿಹೇವ್ ಮಾಡ್ತಾರೆ, ಈ ರೀತಿಯಾಗಿ ಭಯಪಡೋದು ನೋಡ್ತೇವೆ. ಇನ್ನು ಕೆಲವರು ಮನೆಗಳಲ್ಲಿ ಕೆಲವರು ಹೆಂಡತಿಗೆ ಎದುರ್ಕೊಳ್ಳೋದನ್ನು ನೋಡ್ತೇವೆ. ಇನ್ನು ಕೆಲವರು ಗಂಡನಿಗೆ ಹೆಂಡತಿಗಳು ಎದುರ್ಕೊಳ್ಳೋದನ್ನು ನೋಡ್ತೇವೆ. ಸೊ ಹೆಂಡತಿ ಏನೋ ತಂದೆ ತಾಯಿಗಳಿಗೆ ಮಕ್ಕಳು ಭಯಪಡೋದನ್ನು ನೋಡ್ತೇವೆ. ಈ ರೀತಿಯಾಗಿ ನಾವು ನೋಡುವಾಗ ಅನೇಕ ಭಯ ಭಯದ ಸಂಗತಿಗಳನ್ನು ನಾವು ನೋಡ್ಬೋದಾಗಿದೆ. ನಾವು ನೋಡ್ತೇವೆ ಅನೇಕರು ಈ ಭಯದಿಂದ ಏನು ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಜೀವಿತಗಳನ್ನು ಹಾಳು ಮಾಡ್ಕೊಳ್ತಾರೆ. ಭಯದಿಂದ ತಮ್ಮ ಜೀವಿತಗಳನ್ನು ಹಾಳು ಮಾಡ್ಕೊಳ್ತಾರೆ. ಸೊ ಆ ಭಯ ಭಯ ಏನಕ್ಕೆ ಬಂದಿದೆ, ಭಯ ಭಯದಿಂದ ನಾವು ಯಾವ ರೀತಿ ಹೊರಗಡೆ ಬರ್ಬೋದು ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಳೋದ್ರೆ ಖಂಡಿತವಾಗಿ ಈ ಭಯವನ್ನು ನಾವು ಜಯಿಸ್ಬೋದು, ಭಯನನ್ನು ಜಯಿಸ್ಬೋದು. ಸೊ ಈ ಭಯ ಅನ್ನೋದು ದೊಡ್ಡ ದೊಡ್ಡ ವಿ ಐ ಪಿಗಳಿಗೂ ಸಹ ಬಿಟ್ಟಿಲ್ಲ. ವಿ ವಿ ಐ ಪಿಗಳು, ತುಂಬ ಅತ್ಯುನ್ನತ ನಾಯಕರುಗಳು ನಾಯಕರುಗಳಿಗೂ ಸಹ ಇದು ಬಿಟ್ಟಿಲ್ಲ.
ರಷ್ಯಾ ದೇಶದಲ್ಲಿ ಒಬ್ಬ ಏನೋ ಸ್ಟಾಲಿನ್ ಅಂತೇಳಿ ಸರ್ವಾಧಿಕಾರಿಯಾಗಿದ್ದ. ಸ್ಟಾಲಿನ್ ಅಂತೇಳಿ ರಷ್ಯಾ ದೇಶದಲ್ಲಿ ಸರ್ವಾಧಿಕಾರಿಯಾಗಿದ್ದ. ಅವನಿಗೇನು ಅಂತ ಹೇಳಿದ್ರೆ ತನಗೆ ಯಾರು ವಿಷ ಕೊಲ್ಲ ವಿಷ ಹಾಕ್ಬಿಟ್ಟು ಕೊಲ್ಬೋದು ಅಂತ ಭಯ ಇರ್ತಿತ್ತು. ಮತ್ತೇನು ಮಾಡ್ತಿದ್ದ ಅಂತ ಹೇಳಿದ್ರೆ ಅವನು ಎಂಟು ಎಂಟು ಮಲಗೋ ಕೋಣೆ ಇಟ್ಕೊಂಡಿದ್ದಂತೆ. ಅಂದರೆ ಯಾವ ಯಾವ ಕೋಣೆಯಲ್ಲಿ ಮಲಗಿದ್ದೀನಿ ಅಂತ ಗೊತ್ತಾಗಬಾರ್ದು, ಆ ರೀತಿಯಾಗಿ ಎಂಟು ಮಲಗುವಂಥ ಕೋಣೆಗಳನ್ನು ಇಟ್ಕೊಂಡಿದ್ದಂತೆ. ಮತ್ತು ಸುರಂಗನೂ ಸಹ ಮಾಡ್ಕೊಂಡಿದ್ದಂತೆ, ಯಾರು ಬಂದು ಇದು ಮಾಡಿದ್ರೆ ಅವನು ಸಾಯಿಸಕ್ಕೆ ಬಂದರೆ ಅಲ್ಲಿ ಅವನು ತಪ್ಪಿಸ್ಕೊಂಡು ಹೋಗೋದಕ್ಕೆ. ಸೊ ಕಾರಣ ಏನು ಅಂತ ಹೇಳಿದ್ರೆ ಭಯ, ಭಯ. ಅನೇಕರು ನೋಡ್ತೀರಾ, ವಿ ವಿ ತುಂಬ ತುಂಬ ಅತ್ಯುನ್ನತ ಏನು ಹಣವಂತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬುಲೆಟ್ ಪ್ರೂಫ್ ಕಾರ್ಗಳನ್ನ ಇಟ್ಕೊಳ್ಳೋದನ್ನ ನೋಡ್ತೇವೆ. ಆಮೇಲೆ ಏನೋ ಬಾಡಿ ಗಾರ್ಡ್ಸ್ಗಳನ್ನ ಇಟ್ಕೊಳ್ಳೋದಂತ ನೋಡ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ ಭಯ, ಭಯ. ಹಾಗಾಗಿ ನಾವು ಈ ಭಯವನ್ನು ಖಂಡಿತವಾಗಿ ಎದುರಿಸಬೇಕಾಗುವಂಥದ್ದಾಗಿದೆ. ಇಲ್ಲ ಅಂತ ಹೇಳಿದ್ರೆ ಅದು ಭಯ ನಿಮ್ಮನ್ನು ಜೀವನ ಪರ್ಯಂತ ನಿಮ್ಮನ್ನು ಎದುರಿಸ್ತಲೇ ಇರುತ್ತೆ, ಜೀವನ ಪರ್ಯಂತ ನಿಮ್ಮನ್ನು ಎದುರಿಸ್ತಲೇ ಇರುವಂಥದ್ದಾಗಿದೆ. ಹಾಗಾಗಿ ನಾವು ಭಯನ ಎದುರಿಸಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ಭಯನ ಭಯವನ್ನು ನಾವು ಎದುರಿಸಬೇಕು. ನೀವು ಭಯಕ್ಕೆ ಎದುರು ಎದುರ್ಕೊಂತಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ನಿಮ್ಮ ಜೀವಿತ ಎಲ್ಲ ನೀವು ಭಯದಲ್ಲೇ ಜೀವಿಸುವಂಥವರಾಗಿದ್ದೀರಾ. ಹಾಗಾಗಿ ನಾವು ಭಯದಿಂದ ಖಂಡಿತವಾಗಿ ಹೊರಗಡೆ ಬರಲೇಬೇಕು, ಹೊರಗಡೆ ಬರಲೇಬೇಕು. ಅದಕ್ಕೆ ನಾವು ಆದಿಕಾಂಡದಲ್ಲಿ ನೋಡ್ತೇವೆ, ಜೆನೆಸಿಸ್ ಚಾಪ್ಟರ್ ಫಿಫ್ಟೀನ್ ವರ್ಸ್ ಒನ್ನಲ್ಲಿ ಕರ್ತನು ಅಬ್ರಹಾಮನನ್ನು ನೋಡಿ ಹೇಳುವಂಥ ಮಾತು, ಅಬ್ರಹಾಮನೇ ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ. ಅಬ್ರಹಾಮನೇ ಭಯಪಡಬೇಡ ಅಂತೇಳಿ ಆದಿಕಾಂಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಬ್ರಹಾಮನಿಗೆ ಹೇಳೋದನ್ನು ನಾವು ನೋಡ್ತೇವೆ, ನಾನು ನಿನಗೆ ಗುರಾಣಿಯಾಗಿದ್ದೇನೆ ಅಂತೇಳಿ. ಪ್ರಿಯ ಸೋದರ ಸೋದರಿಯರೇ, ನಾನು ಸಂದೇಶವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಎಷ್ಟು ವಿಧವಾದ ಭಯಗಳಿದೆ, ಈ ಭಯದಿಂದ ನಾವು ಯಾವ ರೀತಿಯಾಗಿ ಹೊರಗಡೆ ಬರಬೇಕಾಗಿದೆ, ಭಯ ರಹಿತವಾಗಿ ಜೀವಿಸೋದಕ್ಕೆ ಸಾಧ್ಯನಾ ಅಂತೇಳಿ ನಾನು ಈ ಮುಂದಿನ ಸಂದೇಶಗಳನ್ನು ಹೇಳುವಾಗ ನಿಮಗೆ ಖಂಡಿತವಾಗಿ ಇದು ಅರ್ಥವಾಗುವಂಥದ್ದಾಗಿದೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.